ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನೊಂದು ರೆಸಿಪಿ ಏನು ಅಂದರೆ ಹರಿಯಾಳಿ ಚಿಕನ್, ಹರಿಯಾಳಿ ಕಬಾಬ್ ಅಂತಲೂ ಹೇಳ್ಬೋದು. ನಾನು ಅದನ್ನು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನನ್ನು ಈ ಥರ ದೊಡ್ಡ ಪೀಸಲ್ಲಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿದ್ದೀನಿ, ಸ್ಮಾಲ್ ಪೀಸ್. ಆಮೇಲೆ ಇದಕ್ಕೆ ಮಸಾಲೆ ಬೇಕು. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಸ್ವಲ್ಪ ಜೀರಾ, ಅರ್ಧ ಲಿಂಬೆ, ಒಂದು ಮೂರು ಕಾಯಿ ಮೆಣಸು, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಸ್ವಲ್ಪ ಕರ್ಡ್ ಅಂದರೆ ಮೊಸರು ತೊಗೊಂಡಿದ್ದೀನಿ. ಇದರೆಲ್ಲ ಮಿಕ್ಸಿ ಜಾರ್ಗೆ ಹಾಕಿದ್ದು ಪೇಸ್ಟ್ ರೆಡಿ ಮಾಡುವ. ಎಲ್ಲವನ್ನು ಹಾಕಿದ್ದೀನಿ ಇದಕ್ಕೆ ಮಿಕ್ಸರ್ಗೆ. ಇದನ್ನು ಪೇಸ್ಟ್ ರೆಡಿ ಮಾಡುವ. ಪೇಸ್ಟ್ ಮಾಡಿ ತಂದಿದ್ದೀನಿ. ಒಂದು ಬೌಲ್ಗೆ ಹಾಕು ಇದನ್ನು. ಪೇಸ್ಟ್ ಒಂದು ಬೌಲ್ಗೆ ಹಾಕಿದ್ದೀನಿ. ನಾನು ಸ್ವಲ್ಪ ಮಸಾಲೆ ಪೌಡರು, ಚೂರು ಅರಶಿನ ಪೌಡರು, ಸ್ವಲ್ಪ ಪೆಪ್ಪರ್, ಆಮೇಲೆ ಸ್ವಲ್ಪ ಗರಂ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಲಿಂಬೆ ರಸ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಮಿಕ್ಸ್ ಮಾಡಿ ಕಬಾಬನ್ನು ಕೂಡ ಇದಕ್ಕೆ ಹಾಕುವ, ಚಿಕನನ್ನು ಕೂಡ ಇದಕ್ಕೆ ಹಾಕುವ. ಕಬಾಬ್ ಅಂತಲೇ ಬಂದಿತ್ತು. ಈಗ ಚಿಕನನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡುವ ಚೆನ್ನಾಗಿ. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡುವ ಇದನ್ನು. ಒಂದು ಅರ್ಧ ಗಂಟೆ ಇಡುವ, ಮಿಕ್ಸ್ ಮಾಡಿ ಚೆನ್ನಾಗಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡುವ. ಹಾಕುವಾಗ ಸ್ವಲ್ಪ ಬಿಸಿ ಇರಲಿ ಎಣ್ಣೆ. ಆಮೇಲೆ ಗ್ಯಾಸನ್ನು ಸ್ಲೋ ಮಾಡಿ ಇದನ್ನು ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಲಿ ಇನ್ನು. ಒಂದು ಕಡೆ ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಹೊತ್ತು ಬಿಟ್ಟು ಟರ್ನ್ ಮಾಡಿ ಹಾಕುವ. ನೋಡಿ, ಫ್ರೈ ಆಗ್ತಾ ಬಂತು. ಒಂದು ಸೈಡ್ ಫ್ರೈ ಆಗುವಾಗ ಟರ್ನ್ ಮಾಡಿ ಕೂಡ ಹಾಕಿದ್ದೀನಿ. ನೋಡಿ, ಎರಡು ಕಡೆ ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಇನ್ನು ಇದನ್ನು ಇನ್ನೊಂದು ಎರಡು ಸಲ ಟರ್ನ್ ಮಾಡಿ ಹಾಕಿ ಫ್ರೈ ಮಾಡುವ. ಹರಿಯಾಳಿ ಕಬಾಬ್ ರೆಡಿ ಆಯಿತು. ತೆಗಿತಾ ಇದ್ದೀನಿ ನಾನು, ತೆಗಿತಾ ಇದ್ದೇನೆ. ಕಬಾಬ್ ತೆಗೆದು ಪ್ಲೇಟಿಗೆ ಹಾಕಿದ್ದೀನಿ. ಇನ್ನೊಂದು ಪ್ಲೇಟಿಗೆ ಮಾಡುವ. ನೋಡಿ, ಹರಿಯಾಳಿ ಕಬಾಬ್ ರೆಡಿ ಆಯಿತು. ಹರಿಯಾಳಿ ಕಬಾಬು, ಹರಿಯಾಳಿ ಚಿಕನ್ ಅಂತ ಹೇಳ್ಬೋದು, ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ, ಬೇಗನೆ ಆಗುತ್ತೆ. ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮ್ಯಾರಿನೇಟ್ ಮಾಡಿಟ್ಟರೆ ಸಾಕಾಗುತ್ತೆ. ಮೈನಸ್ ಜೊತೆ ತುಂಬ ಚೆನ್ನಾಗಾಗುತ್ತೆ ತಿನ್ನೋದಕ್ಕೆ. ಗೆಸ್ಟೆಲ್ಲ ಬಂದರೆ ಪಕ್ಕನೆ ಮಾಡ್ಬೋದು ಬೇಗನೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.